ಅತ್ಯಾಚಾರ ಪ್ರಕರಣದಲ್ಲಿ ಜೈಲುವಾಸಿಯಾಗಿರುವಂತಹ ಪ್ರಜ್ವಲ್ಗೆ ಇದೀಗ ಖೈದಿ ನಂಬರನ್ನ ಕೊಟ್ಟಿದ್ದಾರೆ. ಪ್ರಜ್ವಲ್ಗೆ ಖೈದಿ ಸಂಖ್ಯೆ ನೀಡಿದ್ದಾರೆ ಜೈಲು ಅಧಿಕಾರಿಗಳು. ವಿಚಾರಣಾಧೀನ ಖೈದಿ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. 5664 ಈ ನಂಬರನ್ನ ನೀಡಿದ್ದಾರೆ ಸಿಬ್ಬಂದಿ. ಜೈಲಿನಲ್ಲಿ ಮೌನವಾಗಿದ್ದಾರೆ ಮಾಜಿ ಸಂಸದ ಪ್ರಜ್ವಲ್. ತನ್ನ ಪಾಡಿಗೆ ತಾನು ಸೆಲ್ನಲ್ಲಿ ಕುಳಿತಿದ್ದಾನೆ ಪ್ರಜ್ವಲ್. ಸೊ ಪ್ರಜ್ವಲ್ಗೆ ಖೈದಿ ಸಂಖ್ಯೆಯನ್ನ ನೀಡಿದ್ದಾರೆ ಜೈಲು ಅಧಿಕಾರಿಗಳು. ವಿಚಾರಣಾಧೀನ ಖೈದಿ ಸಂಖ್ಯೆ 5664 ಈ ನಂಬರನ್ನ ನೀಡಿದ್ದಾರೆ. ಜೈಲಿನಲ್ಲಿ ಮೌನವಾಗಿದ್ದಾರೆ ಮಾಜಿ ಸಂಸದ ಪ್ರಜ್ವಲ್. ತನ್ನ ಪಾಡಿಗೆ ತಾನು ಸೆಲ್ನಲ್ಲಿ ಕುಳಿತಿದ್ದಾನೆ ಅನ್ನುವಂತಹ ಒಂದು ಮಾಹಿತಿ. ಯಾಕಂತಂದ್ರೆ ಈಗಾಗಲೇ 2 ಬಾರಿ ವಿಚಾರಣೆಯನ್ನು ನಡೆಸಿದಂತಹ SIT ಇದೀಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಸೊ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿತ್ತು. ನಿನ್ನೆ ಕೋರ್ಟ್ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿತ್ತು ಪ್ರಜ್ವಲ್ಗೆ. ಮುದ್ದೆ, ಅನ್ನ, ಸಾಂಬಾರ್, ಪಲ್ಯ ಊಟವನ್ನ ಸೇವಿಸಿದ್ದಾರೆ ಪ್ರಜ್ವಲ್ ರೇವಣ್ಣ. ಊಟ ಮಾಡಿ ಯೋಚನೆ ಮಾಡ್ತಾ ಮೌನಕ್ಕೆ ಜಾರಿದ್ದಾರೆ ಅನ್ನೋ ಮಾಹಿತಿ. ರಾತ್ರಿ 12:30ರವರೆಗೂ ಕೂಡ ನಿದ್ದೆ ಮಾಡದೆ ಪ್ರಜ್ವಲ್ ರೇವಣ್ಣ ಯೋಚನೆ ಮಾಡ್ತಾ ಕುಳಿತಿದ್ರು ಅನ್ನೋದು. ಬೆಳಗ್ಗೆ 5:30ಕ್ಕೆ ಎದ್ದ ಬಳಿಕ ಪ್ರಜ್ವಲ್ಗೆ ಕಾಫಿ ನೀಡಿದ್ದಾರೆ ಸಿಬ್ಬಂದಿ. ಜೈಲಿನ ಬ್ಯಾರಕ್ನಲ್ಲಿಯೇ ಕೆಲ ಹೊತ್ತು ವಾಕಿಂಗ್ ಮಾಡಿದ್ರು. ಹೊರಗಿನ ವಿದ್ಯಮಾನಗಳನ್ನ ತಿಳಿದುಕೊಳ್ಳೋದಕ್ಕೆ ಜೈಲಿನಲ್ಲಿ ನ್ಯೂಸ್ ಪೇಪರ್ನ ವ್ಯವಸ್ಥೆ ಕೂಡ ಇದೆ. ಪ್ರಜ್ವಲ್ ರೇವಣ್ಣಗೆ ಓದೋದಕ್ಕೆ ಕನ್ನಡ, ಇಂಗ್ಲಿಷ್ ನ್ಯೂಸ್ ಪೇಪರ್ ಕೊಟ್ಟಿದ್ದಾರೆ ಜೈಲ್ ಸಿಬ್ಬಂದಿ. ಪೇಪರ್ ಕಡೆ ಕಣ್ಣಾಡಿಸಿ ಹೊರಗೆ ನಡೀತಾ ಇರುವಂತಹ ವಿದ್ಯಮಾನಗಳನ್ನ ನೋಡ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ಜೈಲಿನ ಮೆನುವಂತೆ ಪ್ರಜ್ವಲ್ ರೇವಣ್ಣಗೆ ಒಂದು ಬೆಳಗಿನ ಉಪಹಾರವನ್ನು ಕೂಡ ನೀಡಲಿದ್ದಾರೆ ಅನ್ನುವಂತಹ ಮಾಹಿತಿ. ಸೊ ಈ ರೀತಿಯಾಗಿದೆ ಪ್ರಜ್ವಲ್ ರೇವಣ್ಣ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ದಿನಚರಿ ಜೈಲಿನಲ್ಲಿ. ಸೊ ಜೈಲಿನಲ್ಲಿ ಎಲ್ಲ ಕೈದಿಗಳಿಗೆ ನ್ಯಾಯ ಅಂದಮೇಲೆ ಎಲ್ರಿಗೂ ಕೂಡ ಒಂದೇ ಇರುತ್ತೆ, ಕಾನೂನು ಅಂದಮೇಲೆ ಎಲ್ರಿಗೂ ಕೂಡ ಒಂದೇ ಇರುತ್ತೆ. ಸೊ ಕಾನೂನು ವ್ಯವಸ್ಥೆ ಕೂಡ ಅದೇ ರೀತಿಯಾಗಿರುತ್ತೆ, ಅದೇ ರೀತಿಯಾಗಿ ನಡೆಸ್ಕೊಳ್ತಾ ಇದ್ದಾರೆ ಕೂಡ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣ ಅವರ ಒಂದು ದಿನಚರಿ ನಿನ್ನೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇದೇ ಒಂದು ಸ್ವಲ್ಪ ದಿನದ ಹಿಂದೆ ಇವರ ತಂದೆ ರೇವಣ್ಣ ಕೂಡ ಜೈಲುವಾಸವನ್ನು ಅನುಭವಿಸಿ ಬಂದರು ಅಪಹರಣದ ಕೇಸ್ನಲ್ಲಿ. ಅಪಹರಣದ ಕೇಸ್ನ ನಂತರದಲ್ಲಿ ಮಗ ಇಂಡಿಯಾಕ್ಕೆ ಎಂಟ್ರಿ ಆದ, ಅದಾದ ನಂತರದಲ್ಲಿ SIT ವಶಕ್ಕೆ ಪಡೆದಿದ್ರು, ಸುದೀರ್ಘವಾದ ವಿಚಾರಣೆ ಮಾಡಿದ್ರು, 2 ಬಾರಿ ವಶಕ್ಕೆ ಪಡೆದಿದ್ರು. ಸೊ ಆ ಸಂದರ್ಭದಲ್ಲೂ ಸರಿಯಾದ ಮಾಹಿತಿಯನ್ನ ಕೊಟ್ಟಿಲ್ಲ, ಹೇಳಿಕೆಗಳನ್ನ ಕೊಟ್ಟಿಲ್ಲ, ಏನೇ ಕೇಳಿದ್ರು ನನಗೆ ಗೊತ್ತಿಲ್ಲ ಅನ್ನುವಂತಹ ಹಾರಿಕೆಯ ಉತ್ತರಗಳನ್ನೇ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ. ಇದಾದ ನಂತರದಲ್ಲಿ ಇದೀಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಪ್ರಜ್ವಲ್ ರೇವಣ್ಣನನ್ನ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ನ್ಯಾಯಾಂಗ ಬಂಧನದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಸಾಮಾನ್ಯವಾಗಿ ಎಲ್ಲ ಕೈದಿಗಳ ರೀತಿಯಾಗಿ ಇದ್ದೇ ಇರುತ್ತೆ. ಯಾಕಂತಂದ್ರೆ ಅವರ ತಂದೆ ನಂತರ ಮಗ ಈ ಜೈಲುವಾಸವನ್ನು ಅನುಭವಿಸ್ತಾ ಇರೋದು. ಡೀಟೇಲ್ಸ್ ನೋಡೋದಾದ್ರೆ.
ಖಂಡಿತ ಶಿಲ್ಪಾ, ನಿನ್ನೆ ಜೈಲು ಸೇರಿರುವಂತ ಪ್ರಜ್ವಲ್ ರೇವಣ್ಣನ ಒಂದು ಸಾಮಾನ್ಯ ಕೈದಿಯಂತೆ ಕೂಡ ಅವ್ರಿಗೊಂದು ಸಾಮಾನ್ಯ ಕೊಠಡಿಯನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ಎಲ್ಲರಂತೆ ಕೂಡ ಅವ್ರಿಗೂ ಕೂಡ ಸಾಮಾನ್ಯ ಫೆಸಿಲಿಟೀಸ್ ಕೂಡ ಒದಗಿಸಿಕೊಡ್ಲಾಗಿದೆ ಅಂತ ಹೇಳಿ ಗೊತ್ತಾಗ್ತದೆ. ನಿನ್ನೆ ಆತ ಜೈಲು ಸೇರಿದ ಹಿನ್ನೆಲೆಯಲ್ಲಿ ತಡರಾತ್ರಿ 12, 12:30ವರೆಗೂ ನಿದ್ದೆ ಮಾಡಿಲ್ಲ ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ಮತ್ತೆ ಜೈಲಿನ ಮೆನುವಿನಂತೆ ಕೊಟ್ಟಂತಹ ಮುದ್ದೆ, ಸಾಂಬಾರ್ ಮತ್ತೆ ಪಲ್ಯವನ್ನ ಸೇವಿಸಿ, ಅಂದ್ರೆ ಪಲ್ಯವನ್ನ ಸೇವಿಸಿ, ಅಂದ್ರೆ ಊಟದ ಟೈಮ್ಗೆ ಸೇವಿಸಿ ಆತ ಒಂದು ಯೋಚನೆಗೆ ಜಾರಿಸಿದಂತಹ ಪ್ರಸಂಗ ಕೂಡ ನಡೀತು ಅಂತ ಹೇಳಿ ಜೈಲಿನ ಮಾಹಿತಿಗಳು ಮೂಲಗಳ ಮಾಹಿತಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ತಡರಾತ್ರಿ 12:30ವರೆಗೂ ನಿದ್ದೆ ಮಾಡಿಲ್ಲ, ಅಂದ್ರೆ ಚಿಂತೆಗೆ ಜಾರಿದ್ರು ಅಂತ ಹೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ತದನಂತರ ಬೆಳಗಿನ ಜಾವ 5 ಗಂಟೆಗೆ ಎದ್ದಂತಹ ಪ್ರಜ್ವಲ್ ರೇವಣ್ಣರವರು ಒಂದು ರೀತಿ ಅಲ್ಲೇ ಕಾರಿಡಾರ್ನಲ್ಲಿ ವಾಕಿಂಗ್ ಅನ್ನ ಮಾಡಿ ಒಂದು ಜೈಲು ಸಿಬ್ಬಂದಿ ಕೊಟ್ಟಂತಹ ಕಾಫಿಯನ್ನು ಸೇವಿಸಿ ಬೆಳಗಿನ ದಿನಚರಿಯ ಪ್ರಕಾರ ಪೇಪರ್ ಅನ್ನು ಕೂಡ ಓದಿ ಒಂದು ಹೊರಗಿನ ವಿದ್ಯಮಾನಗಳನ್ನ ತಿಳ್ಕೊಂಡ್ರು ಅಂತಾನೆ ಹೇಳ್ಬೋದು. ಹೀಗಾಗಿ ಸದ್ಯ ಸಾಮಾನ್ಯ ಕೈದಿಯಂತೆ ಕೂಡ ಅವರಿಗೆ ನಂಬರ್ ಅನ್ನು ಕೂಡ ನೀಡಿದ್ದು, 5664 ಅನ್ನೋ ನಂಬರ್ ಅನ್ನು ಕೂಡ ನೀಡಿದ್ದು, ಸಾಮಾನ್ಯ ಕೈದಿಯಂತೆ ಕೂಡ ಅವ್ರನ್ನ ನೋಡ್ಕೊಳ್ಳಲಾಗ್ತಾ ಇದೆ. ಸದ್ಯದ ಆರೋಗ್ಯ ಪರಿಸ್ಥಿತಿಯಲ್ಲೂ ಕೂಡ ಏನು ಏರುಪೇರು ಕಂಡು ಬಂದಿಲ್ಲ. ಹಾಗಾಗಿ ಅವರು ಕೂಡ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸ್ಥಿರವಾಗಿದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.